ಇನ್ನೊಮ್ಮೆ ಇಂತಹ ಘಟನೆಗಳು ನಡೆದರೆ ಪೊಲೀಸ್ ಠಾಣೆಗೆ ಹೊಕ್ಕು ಪೊಲೀಸರನ್ನೇ ಹೊಡೆಯಬೇಕಾಗುತ್ತದೆ. ನಮ್ಮ ತಾಳ್ಮೆಗೂ ಮಿತಿ ಇದೆ ಎಂದು ಮಾಜಿ ಶಾಸಕ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೇವರ್ಗಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಹಾಗೂ ಹಿಂದೂ ಪರ ಮತ್ತು ವಿವಿಧ ಸಂಘಟನೆಗಳ ವತಿಯಿಂದ ಗುರುವಾರ ಕರೆ ನೀಡಿದ ಬಂದ್ ವೇಳೆ ಅವರು ಮಾತನಾಡಿದರು. ಅಪ್ರಾಪ್ತ ಬಾಲಕಿ ಮಹಾಲಕ್ಷ್ಮಿ ಆತ್ಮಹತ್ಯೆಗೆ ಕಾರಣನಾದ ಮೆಹಬೂಬ್ನನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು. ನೊಂದ ಕುಟುಂಬಕ್ಕೆ 50 ಲಕ್ಷ ರೂಪಾಯಿ ಪರಿಹಾರ ಹಾಗೂ ಮನೆಯ ಸದಸ್ಯನಿಗೆ ಒಂದು ಸರ್ಕಾರಿ ನೌಕರಿ ಸಹ ನೀಡಬೇಕು. ಇನ್ನೊಮ್ಮೆ ಇಂತಹ ಘಟನೆಗಳು ನಡೆದರೆ ಪೊಲೀಸ್ ಠಾಣೆಗೆ ಹೊಕ್ಕು ಪೊಲೀಸರನ್ನೇ ಹೊಡೆಯಬೇಕಾಗುತ್ತದೆ. ನಮ್ಮ ತಾಳ್ಮೆಗೂ ಮಿತಿ ಇದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯ ಪದವಿ ಪರೀಕ್ಷೆಗೆ ಬಂದ ವಿದ್ಯಾರ್ಥಿಗಳಿಗೆ ಪ್ರತಿಭಟನೆಯಿಂದ ತೊಂದರೆಯಾಯಿತು. ಊಟಕ್ಕೂ ಮತ್ತು ನೀರಿಗೂ ಕೂಡ ವಿದ್ಯಾರ್ಥಿಗಳು ಪರದಾಡುವಂತಾಯಿತು. ತಮ್ಮ ಗ್ರಾಮಕ್ಕೆ ತೆರಳಲು ವಾಹನವಿಲ್ಲದೆ ಪರದಾಡುವ ಪರಿಸ್ಥಿತಿ ಎದುರಾಯಿತು. ನಂತರ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯ ಕಾರ್ಯದರ್ಶಿ ರಾಜಶೇಖರ್ ಶೇರಿ ಮಾತನಾಡಿ, ಆತ್ಮಹತ್ಯೆಗೆ ಕಾರಣವಾದ ಮೆಹಬೂಬ್ ಮುಲ್ಲಾ ಆರೋಪಿಯನ್ನ ಕಠಿಣ ಶಿಕ್ಷೆ ನೀಡುವುದರ ಮೂಲಕ ರಾಜ್ಯಕ್ಕೆ ಸಂದೇಶ ನೀಡಬೇಕು. ಈ ಪ್ರತಿಭಟನೆ ಮಾಡಿದವರ ಮೇಲೆ ಪ್ರಕರಣ ದಾಖಲಿಸದೆ ಅದಲ್ಲಿ ಮತ್ತು ಜೇವರ್ಗಿ ಬಂದ್ ಮಾಡಬೇಕಾಗುತ್ತದೆ ಎಂದು ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ನೀಡಿದರು. ಬಂದ್ ನಿಮಿತ್ತವಾಗಿ ಯಾವುದೇ ವಾಹನಗಳ ಓಡಾಟ ನಡೆಯಲಿಲ್ಲ. ಬೆಳಗ್ಗೆ 7 ಗಂಟೆಯಿಂದಲೇ ಪ್ರತಿಭಟನಾಕಾರರು ರಸ್ತೆ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದರು. ಕೆಲವು ಅಂಗಡಿ ಮುಂಗಟ್ಟುಗಳು ಪ್ರತಿಭಟನಾಕಾರರು ಬಂದ್ ಮಾಡಿದರು. ಈ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷ ಸಿದ್ದು ಅಂಗಡಿ, ವಿಜಯಕುಮಾರ್ ಹಿರೇಮಠ, ಮೃತ ಬಾಲಕಿ ತಾಯಿ ಈರಮ್ಮ ಬಿರಾದಾರ್, ಗುರ್ಲಿಂಗಪ್ಪಗೌಡ ಪಾಟೀಲ್, ಮಾಲಿ ಪಾಟೀಲ್, ಷಣ್ಮುಖಪ್ಪ ಸಾಹು ಗೂಗಿ, ದಿವ್ಯಾ ಹಾಗರ್ಗಿ, ಸುಧಾ ಹಾಲ್ಕಾಯಿ, ಬಸವರಾಜ್ ಪಾಟೀಲ್ ನರಿಬೋಳ್, ಚಂದ್ರಶೇಖರ್ ಪುರಾಣಿಕ್, ಶಿವಪುತ್ರಪ್ಪ ಕೋರಿ, ಸಂಗನಗೌಡ ಪಾಟೀಲ್ ಗುಲ್ಯಾಳ್, ಶರಣಬಸಪ್ಪ ಕಲ್ಲಾ, ಚಂದ್ರಶೇಖರ್ ಹರ್ನಾಳ್, ಶಾಂತಪ್ಪ ಕೂಡ್ಲಿಗಿ, ಭೀಮಾಶಂಕರ್ ವಿಭೂತಿ, ಶಂಕರಗೌಡ ಪಾಟೀಲ್ ಕಲ್ಲೂರ್, ಬಸವಲಿಂಗಪ್ಪ ಬಿರಾದಾರ್, ಗೌಡಪ್ಪಗೌಡ ಅಂದೋಲ, ನಿಜಲಿಂಗಪ್ಪ ದೊಡ್ಮನಿ, ಮಲ್ಲನಗೌಡ ನೇದಲ್ಗಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಏನೋ ಕುಮಾರಿ ಮಹಾಲಕ್ಷ್ಮಿ ಆತ್ಮಹತ್ಯೆ ಏನು 11ನೇ ತಾರೀಕು ಇವತ್ತು ನಮ್ಮ ಜೇವರ್ಗಿ ನಗರದಲ್ಲಿ ನಡೀತು. ಇನ್ನೊಂದು ಜೇವರ್ಗಿ ಆದ ನಂತರ ಇನ್ನೊಂದು ಇವತ್ತು ಈಗಿನ ಗಜೇಂದ್ರಗಡದಲ್ಲಿ ಕೂಡ ಇದೇ ಮಹಾಲಕ್ಷ್ಮಿಗಾದ ರೀತಿಯಲ್ಲಿ ಕೂಡ ಗಜೇಂದ್ರಗಡದಲ್ಲಿ ಖುಷಿ ಅಂತಕ್ಕಂಥ ಒಂದು ಹುಡುಗಿ ಇವತ್ತು ಆತ್ಮಹತ್ಯೆ ಈಗ ತಾನೇ ಮಾಧ್ಯಮಗಳಲ್ಲಿ ಇವತ್ತು ಬರ್ತಾ ಇದೆ. ಎಷ್ಟು ದಿನ ನಾವು ಸುಮ್ ಕುಂದಿರ್ಬೇಕ್ರಿ ಪೊಲೀಸ್ ಅಧಿಕಾರಿಗಳೇ? ಇನ್ನು ಮುಂದೆ ಸಹಿಸ್ಲಿಕ್ಕಾಗಿರಲಿಲ್ಲ. ಈ ರೀತಿ ಏನಾದ್ರೂ ಆದ್ರೆ ಪೊಲೀಸ್ ಸ್ಟೇಷನ್ ಹೋಗಿ ನಿಮಗೆ ಹೊಡಿಬೇಕಾಗ್ತದೆ ಮೊದಲ ರಕ್ಷಣೆ ಕೊಡ್ತಕ್ಕಂಥವ್ರಿಗೆ. ನೀವು ರೈತರ ಮಕ್ಕಳು, ನೀವು ಬಡವರ ಮಕ್ಕಳು, ನೀವು ಸಂವಿಧಾನದಿಂದ ಬಂದಿರ್ತಕ್ಕಂಥವ್ರು. ಅದೇ ನಿಮ್ಮ ಮಕ್ಕಳಿಗೆ ಆದ್ರೆ ನೀವು ಸುಮ್ ಕುಂದಿರ್ತೀರಾ?
ಸುಮ್ಕೊಂಡು ಹೇಳ್ರಿ, ಸಹನೆಗೆ ಕೂಡ ಒಂದು ಮಿತಿ ಇತಿ ಮಿತಿ ಇರುತ್ತೆ. ಸಹನೆ ಮೀರಿದಾಗ ಯಾರು ಬಂದರು ತಡೆಯಕ್ಕಾಗಲ್ಲ ಅಂತಕ್ಕಂಥ ಸಂದೇಶವನ್ನ ನಮ್ಮ ಜೇವರ್ಗಿಯಿಂದ ಇಡೀ ದೇಶಕ್ಕೆ ಕೊಡ್ತಕ್ಕಂಥ ಕೆಲಸ ಇವತ್ತೇ ನೀವು ಮಾಡಿದ್ರಲ್ಲ, ನಿಮಗೆ ತಾಯಿ ಮುಗಿದು ಕಾಲು ಬಿದ್ದು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಇಡೀ ಜಗತ್ತನ್ನೇ ತೂಗಬಲ್ಲ, ತೊಟ್ಟಿಲನ್ನ ತೂಗಬಲ್ಲ ಕೈ ಇಡೀ ಜಗತ್ತನ್ನೇ ತೂಗ್ತಕ್ಕಂಥ ಭಾರತ ಮಾತೆ ಅನ್ಸ್ಕೊಳ್ತಕ್ಕಂಥವ್ರು ನಮ್ಮ ಭಾರತ ಮಾತೆಯರು.